ಎಲ್ಲ ನಮ್ಮ ಭಜನಾ ಕಲಾವಿದರಿಗೆ ನಮಸ್ಕಾರ ರೀ. ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಭಾಳ ಜನ ನಮ್ಮ ಚಾನಲ್ ನೋಡಾಕತ್ತೀರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಣ್ಣ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ರಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಒಂದು ತಂಗಿ ಬಗ್ಗೆ ಒಂದು ಸಾಂಗ್ ಹಾಡ್ತೇನೆ ರೀ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡ್ರಿ, ದಯವಿಟ್ಟು ಎಲ್ಲರಿಗೆ ಶೇರ್ ಮಾಡ್ರಿ, ಸಣ್ಣ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ರಿ. ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ. ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ. ಬಡವರ ಮನಿ ಒಳಗ ಹುಟ್ಟಿ ಬಂದಿ ಹೆಣ್ಣಾಗಿ, ಬಡವರ ಮನಿ ಒಳಗ ಹುಟ್ಟಿ ಬಂದಿ ಹೆಣ್ಣಾಗಿ, ಬಡತನದೊಳಗ ನಿನ್ನ ಬೆಳೆಸ್ಯಾರ ಚೆನ್ನಾಗಿ, ಬಡತನದೊಳಗ ನಿನ್ನ ಬೆಳೆಸ್ಯಾರ ಚೆನ್ನಾಗಿ, ಗರವಿದಿಂದ ಮೆರಿಬ್ಯಾಡ, ಗರವಿನಿಂದ ಮೆರಿಬ್ಯಾಡ ತಿಳ್ಕೋವ ಮನಸ್ಸಿಗಿ, ಗರವಿನಿಂದ ಮೆರಿಬ್ಯಾಡ ತಿಳ್ಕೋವ ಮನಸ್ಸಿಗಿ. ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ. ಜೀನ್ಸ ಪ್ಯಾಂಟ ಅರಬಿಯ ಹಾಕಿ ತಿರುಗಬ್ಯಾಡ ಊರಲ್ಲಿ, ಜೀನ್ಸ ಪ್ಯಾಂಟ ಅರಬಿಯ ಹಾಕಿ ತಿರುಗಬ್ಯಾಡ ಊರಲ್ಲಿ, ಕಂಡ ಕಂಡ ಮಂದಿಯ ನೋಡಿ ನಗ ಬ್ಯಾಡ ನೀ ಹೊಳ್ಳಿ, ಕಂಡ ಕಂಡ ಮಂದಿಯ ನೋಡಿ ನಗ ಬ್ಯಾಡ ನೀ ಹೊಳ್ಳಿ, ಕಲಿಯುಗ ಕೆಟ್ಟೈತಿ ತಂಗಿ, ಕಲಿಯುಗ ಕೆಟ್ಟೈತಿ ತಂಗಿ ತಿಳಕೋವ ಮನಸ್ಸಿಗಿ, ಕಲಿಯುಗ ಕೆಟ್ಟೈತಿ ತಂಗಿ ತಿಳಕೋವ ಮನಸ್ಸಿಗಿ. ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ತಂದೆ ತಾಯಿ ಮಾನ ಮರ್ಯಾದೆ ನೀ ಕಳಿಯ ಬ್ಯಾಡ, ತಂದೆ ತಾಯಿ ಮಾನ ಮರ್ಯಾದೆ ನೀ ಕಳಿಯ ಬ್ಯಾಡ. ಇಷ್ಟ ಹಾಡಿ ಹೇಳತೀನಿ ತಿಳಕೋ ತಂಗಿ ಚೆನ್ನಾಗಿ, ಇಷ್ಟ ಹಾಡಿ ಹೇಳತೀನಿ ತಿಳಕೋ ತಂಗಿ ಚೆನ್ನಾಗಿ. ಬಸು ಮಸರ ಪದಗಳ ಬರಿತನ ಮೆಚ್ಚುವಂಗ ಜನರಿಗೆ, ಬಸು ಮಸರ ಪದಗಳ ಬರಿತನ ಮೆಚ್ಚುವಂಗ ಜನರಿಗೆ. ಶಿಷ್ಯ ಹನುಮಂತ ಹಾಡಿ ಹೇಳತಾನ, ಶಿಷ್ಯ ಹನುಮಂತ ಹಾಡಿ ಹೇಳತಾನ ಈಗಿನ ಜನರಿಗೆ. ಶಿಷ್ಯ ಹನುಮಂತ ಹಾಡಿ ಹೇಳತಾನ ಈಗಿನ ಜನರಿಗೆ. ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ, ಹೆಣ್ಣಾಗಿ ಹುಟ್ಟಿದಿ ತಂಗಿ ಈ ಭೂಮಿ ಮ್ಯಾಗ. ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ, ತಂದೆ ತಾಯಿ ಮಾನ ಮರ್ಯಾದಿ, ತಂದೆ ತಾಯಿ ಮಾನ ಮರ್ಯಾದಿ ನೀ ಕಳಿಯ ಬ್ಯಾಡ. ಧನ್ಯವಾದಗಳು.